Adilshahi ಕಾಲದಲ್ಲಿ ಸ್ಮಾರ್ತ ಬ್ರಾಹ್ಮಣರ ಸರ್ದಾರ ಆಗಿದ್ರು ಅನ್ನೋದು ಯಾರಿಗೂ ಗೊತ್ತಿಲ್ಲದಂಥ ವಿಷಯ. ಬಿಜಾಪುರದಿಂದ ಬೆಳಗಾವಿ ಕಡೆ ದಂಡೆತ್ತಿ ಹೋಗುವಾಗ ತಮ್ಮ ಮನಸ್ಸು ಪರಿವರ್ತನೆಯಾಗಿ ಧರ್ಮದ ಕಡೆ ವಾಲಿದಂಥ ಅಚ್ಚರಿ ವಿಷಯನ್ನ ಇವತ್ತು ನಾನು ನಿಮಗೆ ತೆಗೆದುಕೊಂಡು ಬಂದೀನಿ. ನಮಸ್ಕಾರ ರೀ, kannada ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ನಾವು ಬಿಜಾಪುರ ಜಿಲ್ಲೆಯ ಒಂದು ಆದಿಲ್ಶಾಹನ ಇತಿಹಾಸನ, ರೋಚಕ ಇತಿಹಾಸನ ತೆಗೆದುಕೊಂಡು ಬಂದಿದ್ದೀನಿ. ಏನಪ್ಪಾ ಅಂದ್ರ ಯಾವ ಗ್ರಾಮದಲ್ಲಿ ಇದ್ದೀನಿ, ಯಾಕಿದು ನದಿನೋ ಅಥವಾ ಕೆರೆನೋ ಅಂತ ಕೇಳ್ತೀರಿ. ಓ, ಇದು ಬಹಳ ಇಂಟ್ರೆಸ್ಟಿಂಗ್ ಇದೆ, ಸ್ಕಿಪ್ ಮಾಡಬೇಡಿ, ನೋಡ್ತಾ ಇರಿ. ಏನಂಬುದು ಹೇಳ್ತೀನಿ. ಆದಿಲ್ಶಾಹ ಕಾಲದಲ್ಲಿ ಸ್ಮಾರ್ತ ಬ್ರಾಹ್ಮಣರ ಸರ್ದಾರ ಆಗಿದ್ರು ಅನ್ನೋದು ಯಾರಿಗೂ ಗೊತ್ತಿಲ್ಲದಂಥ ವಿಷಯ. ಇಬ್ಬರು ಅಣ್ಣ ತಮ್ಮರು ಶ್ರೀ ಪತಿರಾಯ ದೇಶಪಾಂಡೆ ಹಾಗೆ ನರಸಿಂಗ್ ರಾವ್ ರಾಯ್ ಅಥವಾ ರಾವ್ ದೇಶಪಾಂಡೆ ಇಬ್ಬರು ಅಣ್ಣ ತಮ್ಮಂದಿರು ಸ್ಮಾರ್ತ ಬ್ರಾಹ್ಮಣರಿದ್ರು ಕೂಡ ದಿಟ್ಟತನ, ಶೂರತನ, ದೇಹ ಬಲಾಢ್ಯರಾಗಿದ್ದರಿಂದ ಇವರಿಗೆ ಸರ್ದಾರನು ಪಟ್ಟವನ್ನು ಕೊಟ್ಟಿದ್ರು. ಇವರು ಬಿಜಾಪುರದಿಂದ ಕೇವಲ ಒಂದು ಮೂವತ್ತು ಕಿಲೋಮೀಟರ್ ಅಂತರದಲ್ಲಿ ಬರುವಾಗ ಆ ಯಾದವರ ಆಚಾರ್ಯರಿದ್ರು ಇಲ್ಲಿ ಯಕ್ಕುಂಡಿ ಗ್ರಾಮದಲ್ಲಿ. ಇಲ್ಲಿ ಅವರು ನಿತ್ಯ ಪ್ರವಚನ ಎಲ್ಲವನ್ನು ಮಾಡ್ತಾ ಇದ್ದಾಗ ಅಕಸ್ಮಾತ್ ಕಣ್ಣಿಗೆ ಬಿದ್ದರು. ಇವರ ರಾಜ್ಯ ಪೋಷಾಕವನ್ನು ನೋಡಿ ಇವರು ಯಾಕಂದ್ರೆ ತಮ್ಮ ಗುರುಗಳಂದ ಮೇಲೆ, ಸ್ಮಾರ್ತ ಬ್ರಾಹ್ಮಣರ ಮೇಲೆ ಗುರುವಿಗೆ ಶರಣಾದ್ರ ಆಗ್ತಾ ಇದ್ರು. ಹೀಗಾಗಿ ಅವರು ಗುರುತಿಸಿದ್ರು ಇವರ ಒಂದು ವೇಷಗಳನ್ನ. ಅವಾಗ ಯಾಕೆ ಇವೆಲ್ಲ ಯಮನ್ನ ಬೆನ್ನು ಹತ್ತಿದ್ರಿ ನೀವು, ಸಾವಿನ ಭಯದಿಂದ ಯಾಕೆಲ್ಲ ಇಷ್ಟೆಲ್ಲ ಹಾಕೊಂಡು ತಿರುಗಾಡ್ತಿದ್ದಾಗ ಮನಸ್ಸು ಪರ್ವತ ಆದಂಥ ಈ ಶ್ರೀಪತಿ ರಾಯ ದೇಶಪಾಂಡೆ ಮತ್ತೆ ನರಸಿಂಗರಾಯ ದೇಶಪಾಂಡೆ ಇಬ್ಬರು ಕೂಡ ಶರಣಾಗತಿ ಆಗ್ತಾರೆ. ಅಧ್ಯಾತ್ಮ ಕಡೆ ಒಲವಾಗಿಬಿಡುತ್ತೆ, ಬೇಡಪ್ಪ ಅಂಥೇಳಿ ಇವರು ತಮ್ಮ ಎಲ್ಲ ಪೋಷಾಕಗಳನ್ನ ಕಳಚಿ ಸೈನಿಕರಿಗೆ ತಮ್ಮ ಪತ್ರ ಮೂಲಕ ರಾಜನಿಗೆ ರವಾನಿಸ್ತಾರೆ, ಆದಿಲ್ ಶಾನಿಗೆ. ಇಲ್ಲಿಂದ ಯಕ್ಕುಂಡಿ ಅಂದ್ರೆ ಏನು? ಯಜ್ಞ ಕುಂಡ.
ಯಾದವರ ಯಾದವರ ರಾಯರು ಪ್ರವಚನ ಮಾಡುವಾಗ ಪುಳಕಿತರಾಗಿ ಅಧ್ಯಾತ್ಮ ಕಡೆ ಒಲವಾಗುತ್ತೆ. ಇಲ್ಲಿಂದ ಹೊರಟು ಹೋಗ್ತಾರೆ ಶೂರ್ಪಾಲಿ ಗ್ರಾಮಕ್ಕೆ. ಜಮಖಂಡಿ ತಾಲೂಕಿನ ಸೂರ್ಪಾಲಿ ಕೃಷ್ಣಾ ನದಿ ತೀರದಲ್ಲಿರುವಂಥ ಶೂರ್ಪಾಲಿ ಗ್ರಾಮದಲ್ಲಿ ಇವರು ನೆಲೆಗೊಂಡು ಆ ಎಲ್ಲ ವೇದ ಉಪನಿಷತ್ತುಗಳನ್ನೆಲ್ಲ ಕಲಿತಾರೆ. ಅಲ್ಲಿಂದ ಈ ಅಧ್ಯಾತ್ಮದ ಒಂದು ಅಲ್ಲಿಂದ ಆರಂಭವಾಗಿ ಗಲಗಲಿ ಕ್ಷೇತ್ರ ಕಡೆ ಇವರ ಪಯಣ ಆಗತ್ತೆ. ಅಲ್ಲಿಂದ ಸೂರ್ಪಾಲಿಯ ನೀವು ಲಕ್ಷ್ಮೀ ನರಸಿಂಹ ದೇವಸ್ಥಾನ ನೋಡಿದ್ರಿ, ಅಲ್ಲಿ ಹೇಗೆ ಇಲ್ಲಿ ಆರಂಭವಾಗಿದ್ದೇ ಇಲ್ಲಿಂದ ಆಗತ್ತೆ. ಯಜ್ಞಕುಂಡ, ಯಕ್ಕುಂಡಿ ಗ್ರಾಮಕ್ಕೆ ಮೊದಲ ಹೆಸರಿರುವುದೇ ಯಜ್ಞಕುಂಡ. ನಾನು ಇಲ್ಲಿ ನಿಂತಿದ್ದೇ ಯಕ್ಕುಂಡಿ ಕೆರೆ ಮೇಲೆ. ಹೀಗಾಗಿ ಇಲ್ಲಿಂದ ಗಲಗಲಿ ಕೃಷ್ಣಾ ನದಿ ತೀರ ಸಮೀಪ ಇದೆ. ಹೀಗಾಗಿ ಯಾದವಾಚಾರ್ಯರು ಇಲ್ಲಿ ಪ್ರವಚನ ಆದಿಗಳನ್ನ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಬಂದವರೇ ಶ್ರೀಪತಿ ರಾಯ ದೇಶಪಾಂಡೆ ಹಾಗೆ ನರಸಿಂಹರಾಯ ದೇಶಪಾಂಡೆ ಇಬ್ರು ಅಣ್ಣ ತಮ್ಮಂದ್ರಿಂದ ಈ ಈ ಬ್ರಾಹ್ಮಣ ಒಂದು ಆ, ಒಂದು ಪರಂಪರೆ ಇವರಿಂದ ಮತ್ತೆ ಉದ್ಭವ ಆಗಿ ಮತ್ತೆ ಜಗತ್ತಿಗೆ ಪಸರಿಸಿದಂಥ ಗ್ರಾಮವೇ ಯಕ್ಕುಂಡಿ ಗ್ರಾಮ. ಇತ್ತೀಚೆಗೆ ಅಂದರೆ ಒಂದು ಹತ್ತು ವರ್ಷ ಹಿಂದೆ ಈ ಕೆರೆ ಅಭಿವೃದ್ಧಿ ಆಗಿ ಕೆರೆ ತುಂಬುವ ಯೋಜನೆಯಿಂದ ನದಿ ಥರ ಕಾಣ್ತಾ ಇದೆ, ಹೊಳೆ ಥರ ಕಾಣ್ತಾ ಇದೆ. ಹೀಗಾಗಿ ನಾನು ಇವತ್ತು ಇಲ್ಲಿ ಬಂದೆ. ಆದರೆ ಅವರು ಕಟ್ಟಿಸಂಥ ಮಠ ನಮಗೆ ನೋಡಲಿಕ್ಕೆ ಸಿಗ್ತಾ ಇಲ್ಲ. ಆದರೂ ಕೂಡ ಇಲ್ಲಿ ಹಿಂದೂ ಯಜ್ಞ ಆಗಾದಿಗಳನ್ನು ಮಾಡಿದಂಥ ಸ್ಥಳವೇ ಯಕ್ಕುಂಡಿ ಗ್ರಾಮ. ಹೀಗಾಗಿ ಸ್ಮಾರ್ತ ಬ್ರಾಹ್ಮಣರು ನಡೆದಾಡಿದಂಥ ಕ್ಷೇತ್ರ ಯಕ್ಕುಂಡಿ ಗ್ರಾಮ. ಇಲ್ಲಿಂದ ಸುರ್ಪಾಲಿಗೆ ಹೋಗ್ತಾರೆ ಅವರು, ತಮ್ಮ ಯಾತ್ರೆಯನ್ನು ಬೆಳೆಸ್ತಾರೆ. ತಮ್ಮ ಎಲ್ಲ ಕವಚಗಳನ್ನು, ಸರ್ದಾರನ ಎಲ್ಲ ಪದವಿಗಳನ್ನು ತ್ಯಾಗ ಮಾಡಿದಂಥ ಸ್ಥಳವೇ ಯಕ್ಕುಂಡಿ ಗ್ರಾಮ. ಆದಿಲ್ ಶಹನ ಕಾಲದಲ್ಲಿ ಬ್ರಾಹ್ಮಣರು ಕೂಡ ಸರ್ದಾರಾಗಿದ್ರ ಅನ್ನೋದು ರೋಚಕ ಇತಿಹಾಸ ಇದು. ಹೀಗಾಗಿ ಎಷ್ಟು ಜನ ಇದ್ರು ಅನ್ಲಿಕ್ಕೆ ಈಗಾಗಲೇ ಎಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ. ಪಂಚಭಾಷಾ ವಿದ್ವಾನ ಮಹಿಪತಿ ರಾಯರಿದ್ರು, ರುಕ್ಮಾಂಗದ ಪಂಡಿತರಿದ್ದರು. ಅವರ ಸಾಲಿನಲ್ಲಿದ್ದವರೇ ನಮ್ಮ ಶ್ರೀಪತಿ ರಾಯರ ದೇಶಪಾಂಡೆ ಹಾಗೆ ನರಸಿಂಹ ರಾಯ್ ದೇಶಪಾಂಡೆ ಇಬ್ಬರು ಅಣ್ಣ ತಮ್ಮಂದಿರು ವೀರ ಸರ್ದಾರರಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಸಮಯದಲ್ಲಿ ಬಿಜಾಪುರದಿಂದ ಬೆಳಗಾವಿ ಕಡೆ ದಂಡೆತ್ತಿ ಹೋಗುವಾಗ ತಮ್ಮ ಮನಸ್ಸು ಪರಿವರ್ತನೆಯಾಗಿ ಧರ್ಮದ ಕಡೆ ವಾಲಿದಂಥ ಅಚ್ಚರಿ ವಿಷಯನ್ನ ಇವತ್ತು ನಾನು ನಿಮಗೆ ತೆಗೆದುಕೊಂಡು ಬಂದೀನಿ. ಅಳಿದಳಿದ ಹೋಗುತ್ತಿರುವಂಥ ಹೆಸರುಗಳು, ಒಬ್ಬ ರಾಜನ ಹಿಂದೆ ಎಷ್ಟು ಜನ ಕೆಲಸ ಮಾಡ್ತಾ ಇದ್ರು. ಒಬ್ಬ ರಾಜನಾದನು ಯಾವತ್ತೂ ಯುದ್ಧನ ಗೆಲ್ಲಕ್ಕೆ ಸ ಅಸಾಧ್ಯವಾದ ಮಾತು. ಒಬ್ಬ ರಾಜನಿಂದ ಏನಾಗಲ್ಲ, ಸಾವಿರಾರು ಸೈನಿಕರು ಬೇಕು, ಪದಾತಿ ದಳ ಬೇಕು, ಅಶ್ವ ದಳ ಬೇಕು, ಗಜಪಡೆ ಬೇಕು.
ಫಿರಂಗಿ ಹಾರಿಸೋರು ಬೇಕು, ಶಸ್ತ್ರಾಗಾರಗಳ ಮದ್ದುಗುಂಡುಗಳನ್ನು ಒಯ್ಯೋರು ಬೇಕು, ಅಡಿಗೆ ಮಾಡಿ ಕೊಡುವಂಥ ಸೈನಿಕರೇ ಬಿಡಾರ ಹೂಡೋರು ಅಂತಾರೆ ಬೇಕು, ಕುದುರೆ ಓಡಿಸೋರು ಬೇಕು, ರಥಗಳನ್ನು ಓಡಿಸೋರು ಬೇಕು, ಬಿಲ್ಲ ಬಾಣ ಹೂಡೋರು ಬೇಕು, ಕೋಟೆ ಕೊತ್ತಲಗಳನ್ನು ಕೊತ್ತಲನ್ನು ಕೂಡ ಬೇಕು. ಎಲ್ಲರೂ ಸೇರಿದಾಗ ಒಂದು ಯುದ್ಧದಲ್ಲಿ ಜಯಶಾಲಿ ಆಗ್ತಾನೆ. ಕೇವಲ ರಾಜ, ಪ್ರಧಾನಿ, ಮಂತ್ರಿಯಿಂದ ಯಾವ ಯುದ್ಧಗಳನ್ನು ಗೆಲ್ಲಲಿಕ್ಕೆ ಅಸಾಧ್ಯವಾದ. ಹೀಗೆ ವೀರ ಶೂರರಾದಂಥ ಶ್ರೀಪತಿರಾಯ ದೇಶಪಾಂಡೆ ಹಾಗೆ ಇನ್ನೊಬ್ಬರು ಅಣ್ಣ ತಮ್ಮ ಆದಂಥ ನರಸಿಂಹರಾವ್ ದೇಶಪಾಂಡೆ ಇಬ್ಬರು ಬಲಾಢ್ಯರಾಗಿದ್ದರು, ಎತ್ತರ ಗಟ್ಟುಮುಟ್ಟಾದಂಥ ಶೂರರಾಗಿದ್ದರು. ಬ್ರಾಹ್ಮಣರು ಕೇವಲ ವೇದ ಉಪನಿಷತ್ತು ಓದಲಿಕ್ಕೆ ಅಷ್ಟೇ ಅಲ್ಲ, ಯುದ್ಧದಲ್ಲಿ ಕಲಿಗಳಾಗಿದ್ರನ್ಕೆ ಸರ್ದಾರ್ ಅನ್ನಿಸ್ಕೊಂಡ್ರಲ್ಲ. ಸರ್ದಾರ ಪದವಿ ಯಾರಿಗೆ ಎಲ್ಲರಿಗೂ ಕೊಡಲ್ಲ. ಎಲ್ಲ ರಾಜತಾಂತ್ರಿಕ ವಿದ್ಯೆಗಳನ್ನು ಕಲಿತವರು, ಯುದ್ಧದ ಸನ್ನಿವೇಶಗಳನ್ನು ಮುನ್ನಡೆಸುವಂಥ ಚಾಕಚಕ್ಯತೆ ಜ್ಞಾನ ಇದ್ದವರಿಗೆ ಮಾತ್ರ ಸರ್ದಾರ್ ಪದವಿ ಕೊಡ್ತಾರೆ. ಎಲ್ಲರಿಗೂ ಬಂದವರಿಗೆಲ್ಲ ಸೈನಿಕನಿಗೆ ಸರ್ದಾರ್ ಪಟ್ಟ ಕೊಡಲ್ಲ. ಅವನಲ್ಲಿರುವಂಥ ಚಾಣಾಕ್ಷತನ, ಬುದ್ಧಿತನ, ಸೈನಿಕರನ್ನೆಲ್ಲ ಒಟ್ಟುಗೂಡಿಸಿಕೊಂಡು ಯುದ್ಧ ಮಾಡುವ ತಂತ್ರಗಾರಿಕೆ ಯಾರಿಗಿರುತ್ತೆ ಅವರಿಗೆ ಸರ್ದಾರ್ ಅನ್ನುವ ಪದವಿಯನ್ನು ಕೊಟ್ಟು ಅವರ ಕೆಳಗಡೆ ಇಂತಿಷ್ಟು ಜನ ಸೈನಿಕರನ್ನು ಕೊಡ್ತಾರೆ. ಹೀಗಾಗಿ ಶ್ರೀಪತಿರಾಯ ದೇಶಪಾಂಡೆ ಹಾಗೆ ಅಣ್ಣ ತಮ್ಮಂದಿರ ಕತೆ, ರೋಚಕತೆ ಇನ್ನಷ್ಟು ಬೆಳೀತಾ ಹೋಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸೂರ್ಪಾಲಿಯಲ್ಲಿ ನರಸಿಂಹ ದೇವಸ್ಥಾನ, ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಅಲ್ಲಿ ಯತಿಗಳು ಎಲ್ಲಿಂದ ಹೇಗೆ ಬಂದರು, ಏನೇನೋ ಆಗೈತೆ ಅನ್ನೋದು ನಿಮಗೆ ಪರಿಪೂರ್ಣ ಆ ಸಮಯಕ್ಕೆ ಹೋದಾಗ, ನಾನು ಸೂರ್ಪಾಲಿಗೆ ಹೋದಾಗ ಅಂದರೆ ಜಮಖಂಡಿಂದ ನಾನು ಕೃಷ್ಣಾ ನದಿ ತೀರಕ್ಕೆ ಹೋದಾಗ ನಿಮಗೆಲ್ಲ ಪರಿಪೂರ್ಣ ಪೂರ್ಣ ಡಿಟೇಲ್ದೊಂದಿಗೆ ಬರ್ತೀನಿ. ಸೂರ್ಪಾಲಿ ಅನ್ನೋದು ಕೃಷ್ಣಾ ನದಿ ತಡದಲ್ಲಿ ಸದಾ ವರ್ಷಕ್ಕೊಮ್ಮೆ ಅದು ಮುಳುಗ್ತಾ ಇರುತ್ತೆ. ಮೂರು ವರ್ಷಕ್ಕೊಮ್ಮೆ ಜಾತ್ರೆ ನಡೀತೆ. ಅಲ್ಲಿಂದ ಗಲಗಲಿಯ ಕೃಷ್ಣ ನದಿ ತಟದಲ್ಲಿ ಕೃಷ್ಣ ನೋಡಿ ಗೋದಾವರಿಯಿಂದ ಕೃಷ್ಣಾ ನದಿ ತೀರವರೆಗೆ ಗೋವುಗಳನ್ನು ಕಾಯುತ್ತಾ ಬಂದ. ಹೀಗಾಗಿ ಗಲಗಲಿ ಅಂತ ಅನಿಸಿತು. ಅವನು ಊರಿದಂಥ ಕೊಳಲುಗಳೆಲ್ಲ ಆ ಕಲ್ಲು ಬಂಡೆಯಾಗಿ ನಿಂತಿದ್ದೇವೆ. ಹೀಗಾಗಿ ಗೊಲ್ಲನು ಊರಿದ ಕೊಳಲಿನ ಗುರುತವೇ ಗಲಗಲಿ ಅಂತೇಳಿ ಒಂದು ಇತಿಹಾಸ ಪಟದಲ್ಲಿ ಹೇಳುತ್ತೆ. ಹೀಗಾಗಿ ನಾನು ಈ ಗಲಗಲಿಯ ಒಂದು ನೀವು ನೋಡ್ತಾ ಇದ್ರಲ್ಲ, ಇದು ಗಲಗಲಿಯ ಒಂದು ದಕ್ಷಿಣ ದಿಕ್ಕಿಗೆ ನಾನು ಈ ಪೂರ್ಣ ನಿಂತ್ಕೊಂಡಿದ್ದೀನಿ. ಇಲ್ಲಿಂದ ಕೃಷ್ಣಾ ನದಿ ಹಾಗೆ ಹೋಗುತ್ತೆ, ಪಡಸಲಗಿ, ಹಾಗೆ ಯಾವುದು ಸೂರ್ಪಾಲಿ, ಸೂರ್ಪಾಲಿಯಿಂದ ಬಡ್ಚಿ, ಬಡ್ಚಿ ಜಂಬಿಗಿ, ಆ ಜಮಖಂಡಿ, ಹಾಗೆ ಹೀಗೆ ಹಿರೇಪಡಸಲಗಿ, ಚಿಕ್ಕ ಪಡಸಲಗಿ, ಹೀಗೆ ಬಂದು ಗಲಗಲಿ ಮಾರ್ಗವಾಗಿ ಸಾಗುವ ಕೃಷ್ಣಾ ನದಿ ಆ ತಟದಲ್ಲಿ ನಾನು ನಿಂತು ಈ ಇತಿಹಾಸವನ್ನು ತಂದಿದ್ದೀನಿ. ರಾಜನ ಕೈ ತಳಗಿರುವಂಥ ಸರ್ದಾರನ ಆ ಶಕ್ತಿ ಎಂಥದ್ದು, ಅವನ ಹೆಸರೇನು, ಅವನು ಮಾಡಿದ ಪವಾಡಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೀವು ನೋಡ್ತಾ ಇರ್ತೀರಿ. ಪೂರ್ಣ ಇತಿಹಾಸ ತಿಳಿಯದವ ಇತಿಹಾಸ ಸೃಷ್ಟಿಸಲಾರ ಅಂತೇಳಿ ಆ ಒಂದು ಕನ್ಸೆಪ್ಟ್ದೊಂದಿಗೆ ನಾನು ಇವತ್ತು ಬರ್ತಾ ಇದ್ದೀನಿ. ಹಾಗೆ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ, ಅದ್ಭುತ ವಿಚಾರಗಳನ್ನು ತೆಗೆದುಕೊಂಡು ಬರ್ತೀನಿ. ಇದೆಲ್ಲ ಎಲ್ಲಿ ಸಿಗ್ತೇವೆ ಅಂತ ಕೇಳ್ತೀರಿ. ಇತಿಹಾಸ ಪುಟಗಳೆಲ್ಲ ಒಳಗಡೆ ಮುಚ್ಕೊಂಡು ಬಿಟ್ಟಿದೆ, ತೆರೆ ಇಡುವಂಥ ಸಮಯ ಬಂದಿದೆ. ಆ ಇತಿಹಾಸ ಪುಟಗಳನ್ನು ತೆರೆ ಇಡ್ತಾ ಇದ್ದೀನಿ. ಆದಿಲ್ ಶಹನ ಸುಲ್ತಾನರ ಆ ಎಲ್ಲ ವಿವರಗಳನ್ನು ತಂದಿದ್ದೀನಿ. ಕೇವಲ ಆದಿಲ್ ಶಾ ಸುಲ್ತಾನ್ ಅಂದರೆ islam ಧರ್ಮಕ್ಕೆ ಮಾತ್ರ ಸೀಮಿತ ಇಲ್ಲ, ಅಲ್ಲಿ ಕೂಡ ಹಲವಾರು ಧರ್ಮದವರು ಆ ರಾಜ್ಯಕ್ಕೆ ಆ ಆ ನೆಲಕ್ಕೆ ರಕ್ತ ತರ್ಪಣ ಮಾಡಿದಂಥ ಸ್ಥಳವೇ ಯಕ್ಕುಂಡಿ ಗ್ರಾಮ. ಯಜ್ಞಕೊಂಡಾದಂಥ ಗ್ರಾಮದಲ್ಲಿ ಹಿಂದೂ muslim ಭಾವೈಕ್ಯತನ ಮೆರೆದಿದ್ದು. ಹೀಗಾಗಿ ಯಾರು ಏನು ಅನ್ನುತ್ತಾರೆ ಗೊತ್ತಿಲ್ಲ, ಇತಿಹಾಸವನ್ನು ಹೇಗಿದೆಯೋ ಹಾಗೆ ಹೇಳುವುದೇ ಇತಿಹಾಸ. ನನಗೆ ಸಿಕ್ಕಂಥ ಇತಿಹಾಸ ಪುಟಗಳಿಂದ ನಿಮಗೆ ಇಷ್ಟು ಮಾಹಿತಿಗಳನ್ನು ನಾನು ಕಲೆ ಹಾಕಿ ತಂದಿದ್ದೀನಿ. ಮತ್ತೊಂದು ವಿಷಯದೊಂದಿಗೆ ಸೂರ್ಪಾಲಿ ಗ್ರಾಮದ ಧಾರ್ಮಿಕ ಆಧ್ಯಾತ್ಮಿಕ ಕ್ಷೇತ್ರವಾದಂಥ ಸೂರ್ಪಾಲಿಯಲ್ಲಿ ಇರುವಂಥ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಚರಿತ್ರೆಯೊಂದಿಗೆ ಅಲ್ಲಿಂದ ಮತ್ತೆ ಗಲಗಲಿಗೆ ಬರ್ತಾ ಇದ್ದೀನಿ. ಗಲಗಲಿಯಲ್ಲಿ ಇರುವಂಥ ಗೊ ಗೊಲ್ಲನು ನಿಂತು ಹೋದಂಥ ಸ್ಥಳ ಅಂದರೆ ಗೊಲ್ಲ ಅಂದರೆ ಯಾರು? ಶ್ರೀಕೃಷ್ಣನು ತನ್ನ ಪಾದುಕೆಯನ್ನು ಮೂಡಿಸಿದಂಥ, ಕೊಳಲನ್ನು ಊದಿದಂಥ ಗಲಗಲಿಯ ಹಲವಾರು ಕ್ಷೇತ್ರದ ಆ ಹೆಜ್ಜೆ ಗುರುತುಗಳನ್ನು ನಿಮ್ಮ ಮುಂದೆ ತೋರಿಸ್ಲಿಕ್ಕೆ ನಾನು ಮುಂದಿನ ಕಂತುಗಳಲ್ಲಿ ಎಪಿಸೋಡ್ನಲ್ಲಿ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ. ಈ kannada ದ ಕುಲಕೋಟಿಗೆ ಕೋಟಿ ನಮಸ್ಕಾರ ಹೇಳ್ತೀನಿ. ನಾವು ಮಾಡುವಂಥ ವಿಡಿಯೋಗಳು kannada ದ ಕುಲಕೋಟಿಗೆ ಇಂದಾದರೂ ನಾಳೆ ಆದರೂ ತಲುಪ್ತೆ ಅನ್ನೋ ಒಂದು ಆಶಾಭಾವನೆ ಇದೆ. ಖಂಡಿತವಾಗಿ ತಲುಪ್ತೆ ಅನ್ನೋದು ನಂದು ಹೆಬ್ಬಯಕೆ ಇದೆ. ಮತ್ತೊಂದು ವಿಷಯದಿಂದ ಬರ್ತೀನಿ. ನಮಸ್ಕಾರ.